मस्जिद खाने कहते हमें उनको मर गए तो बाजा बजाने देते नहीं कहते।
नहीं बोलते।
ಎಂತ ಅದು ಅವನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಇದಿರಲ್ಲ ಸರ್, ಈದ್ ಮಿಲಾದ್ ಒಂದ್ ದಿವಸ ನಾವು ಮಾಡ್ತೀವಿ, ಪೂರ್ತಿ ಕರ್ನಾಟಕನಲ್ಲಿ ಕ್ಲಿಯರ್ ಮಾಡ್ಬಿಡ್ತೀನಿ. ಇವ್ರು ಡೈಲಿ ಗಣೇಶ ತಕೋಗುದು, ಹಸರು ಜೋಹರು ಬರೀ ಅಲ್ಲೇ ಟಮಟೆ ಹೊಡಿಯಕ್ಕೆ ಏನ್ ಬ್ಯಾರೆ ದಾರಿನೇ ಇಲ್ಲ. ಇವ್ ತಕೋಗೆ ಎಷ್ಟ್ ದಾರಿ ಬೇಕು? ಬರೀ ನಾವು ತೋರಿಸ್ತೀವಿ. ಇಲ್ಲ, ಒಂದೊಂದ್ ಬೀದಿನಲ್ಲಿ ಒಂದೊಂದ್ ದೇವಸ್ಥಾನ.
ನಾಚಿಕೆ ಬರಲ್ಲ ನಿಮಗ? ನಿಮ್ ಮುಕ್ಕಳೆಲ್ಲ ಉರ್ತಿತೇನ?
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನಿನ್ ತಿಕ್ಕೆ.
ಒಂದೊಂದ್ ದೇವಸ್ಥಾನ ಎರಡೆರಡು ಬೀದಿನಲ್ಲಿ ಎರಡೆರಡು ಮೂರ್ ಮೂರ್ ದೇವಸ್ಥಾನ, ಬರೀ ನಮ್ದೇ ಮಸೀದಿಲಿ ಕಾಣೋದು, ಬೇರೆ ಏನ್ ಕಾಣೋದೇ ಇಲ್ವಾ ಜನಗೆ? ಹೇಳಿ, ಆ ಕಡೆ ಹೋದ್ರೆ ಇವ್ರದೇ ದೇವಸ್ಥಾನ, ಈ ಕಡೆ ಹೋದ್ರೆ ಇವ್ರ ದೇವಸ್ಥಾನ, ಬರೀ ನಮ್ದೇ ಮಸೀದಿ ಕಟ್ಟಿದ್ರು. ನಮ್ಮ ಏರಿಯಾನಲ್ಲಿ ಬರೀ ಒಂದೇ ಮಸೀದಿ ಇರೋದು, ಏನ್ ಹತ್ ಕಟ್ಕೊಳ್ಳಿಲ್ಲ ನಾವು.
ನಾವು ಇಲ್ಲಿ ಬಂದಿರೋದು ನಿಮ್ಮ ಮಾತನ್ನ ಕೇಳಲಿಕ್ಕೆ, ನಾವು ನಿಮ್ ಜೊತೆ ಇದ್ದೀವಿ ಅಂತ ಅವರು ಕೂಡ ನಿಮ್ಮ ನೋವನ್ನ ಹೇಳ್ಕೊಳ್ತಾ ಇದ್ದಾರೆ ಅವರು.
ಒಂದೇ ಇರೋದು. ಅವಾಗ ಯಾವಾಗ ಕಟ್ರು ಅದ್ಮೇಲೆನೆ ದೇಶ ಮಾಡ್ಕೊಂಡು ಹಿಂಗ್ ಮಾಡ್ತಾ ಇರೋದು. ನಾವು ನೋಡಿ, ಅವರು ತಪ್ಪು ಇವ್ರು ತಪ್ಪು ಅಂತ ಹೇಳ್ತಿಲ್ಲ, ಇಬ್ರಿಂದ ತಪ್ಪಾಗಿರೋದು ನಿಜ ನಾವು ಹೇಳ್ತೀನಿ. ಈಗ ತಪ್ಪಾಯ್ತಲ್ಲ, ಸುಮ್ಗೆ ಇರ್ಬೇಕು. ಯಾಕೆ ಬೋಟು ಎಲ್ಲ ತಗ್ಬಿಟ್ಟು ಇವರು ಬೆಂಕಿ ಎಲ್ಲ ಯಾಕೆ ಹಚ್ಚೋದು? ಯಾಕೆ ಹಚ್ಚೋದು ಸರ್? ನಾವು ಹಂಗೆ ಅವ್ರಿಗೆ ಬೋಟದೆಲ್ಲ ತಗ್ಬಿಟ್ಟು ನಾವು ಹಂಗ್ ಮಾಡ್ತಾ ಇದೀವಿ. ಇಲ್ಲಿ
ಇವರೇ ಹೈದರಾಬಾದ್ ನಿಜಾಮನ್ ವಂಶಿಕರು. ಇಲ್ಲಿದ್ದು ಬೇಜಾರಾಯ್ತು ಅಂತ ದುಬೈಲ್ ದಬಾಯಿಸ್ಕೊಂಡು ಸೆಟ್ಲ್ ಆಗ್ಬಿಟ್ಟವ್ರೆ.
ಮಾಡ್ತಾ ಇಲ್ವಲ್ಲ, ಯಾಕೆ ಹಂಗ್ ಮಾಡ್ಬೇಕು? ನೈಟ್ ಬಂದು ಬಾಗಿಲು ಬಡಿಯೋದೆಲ್ಲ ಯಾಕೆ ಮಾಡ್ತಾ ಇದಾರೆ? ಗಂಡಸು ಇದಾರೆ, ಎಲ್ಲ ತಗೋಗಿ ಅರೆಸ್ಟ್ ಮಾಡ್ಕೊಬಿಟ್ರಲ್ಲ ಇವ್ರು. ಮತ್ತೆ ಯಾರಿಗೆ ನಮ್ಗೆ ಕರ್ಕೊ ಹೋಗ್ತಾರೆ, ಅರೆಸ್ಟ್ ಮಾಡ್ಕೊಂಡಿ.
ಎಲ್ಲರಿಗೂ ಹಿಡ್ಕೊಂಡು ಹೊಂಟೋಗ್ಬಿಟ್ಟಾರೆ.
ಮೀಲಾದ್ ಮಾಡ್ತಾರೆ ಅಂದ್ರೆ ವರ್ಷಕ್ಕೆ ಒಂದ್ಸತಿ ಮಾಡ್ತೀವಿ, ಎಲ್ಲ ಕರ್ನಾಟಕದಿಂದ ಕ್ಲಿಯರ್
ನೋಡಿ ಅವ್ರು
ರಾತ್ರಿ 1 ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ.
ಅವ್ರದ್ದು ಗಣೇಶ ತಗೊಂಡು ಹೋಗ್ತಾ ಇದ್ರಿ, ಅದ್ರಲ್ಲಿ ಅವ್ರು ನಿಮ್ಗೆ ಯಾಕೆ ಪ್ರಾಬ್ಲಮ್ ಇತ್ತು? ಅವ್ರ ಕಲ್ ನೀವ್ ಯಾಕೆ ಕಲ್ಲು ಹಾಕಿದ್ರಿ?
ಸರ್, ಕಲ್ಲು ನಾವು ಏನ್ ತಪ್ಪಕ್ ಹಾಕಲ್ಲ. ಅವರು ಬೋಟ ಹಿಂಗ್ ಮಾಡಿಸ್ಬಿಟ್ಟು ಹಿಂಗ್ ಮಜೀದ್ ಐತವು ತೋರ್ಸೋದ್ಕೆ ಮಾಡಿರೋದು.
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನಿನ್ ತಿಕ್
ಹಾಕೋತೀವಿ. ಡೈಲಿ ಡೈಲಿ ಗಣೇಶ ಬಿಡ್ತಾ ಇರ್ತಾರದು. ನಾವು ಡೈಲಿ ಹಂಗೆ ಮೀಲಾದ್ ಮಾಡ್ತಾ ಇದೀವಿ, ಮಾಡ್ತಾ ಇಲ್ವಲ್ಲ? ಬರೀ ಗಣೇಶನೇ ಇಲ್ವಾ? ಇವ್ರು ಡೈಲಿ ಅಲ್ಲಿಂದಾನೆ ತಗೋಬೇಕಂತ ಏನಿದೆ ಸರ್? ಅದು ಹೇಳ್ತಾ ಇರೋದು ನಾವು. ಏನ್ ಬೇರೆ ದಾರ ಇಲ್ಲ.
ನಮ್ದ ಸುಮ್ಗೆ ಹೊಂಟೋಗ್ಬಿಟ್ರೆ ಇಲ್ಲ, ಅಲ್ಲಿ ಬೇಕಾ ಬೇಕಾ ಅಂತ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಬಗ್ಗೆ ಏನು ಹೇಳಲ್ಲ ಸರ್, ಬೇಡ ಇದೆಲ್ಲ. ಒಂದ್ ದಿವಸ ಎಲ್ಲ ಇದೆಲ್ಲ ಬುಟ್ಟಿ ಒಂದ್ಸತಿ ಹೋಗ್ಬೇಕು, ಎಲ್ಲ ಒಗ್ಗಟ್ಟಾಗಿರೋಣ, ಸೇರಿ ಇರೋಣ. ಯಾರೋ ಮಾಡಿರೋದ್ರ ಮೇಲೆ ಹಿಂಗ ಆಗೋದ್ ಬೇಡ. ಬೆಳಗ್ಗೆ ಆದ್ರೆ ನಿಮ್ಮ ಮುಖ ನಾವು ನೋಡ್ಬೇಕು, ನಮ್ಮ ಮುಖ ನೀವು ನೋಡ್ತೀರಾ. ಒಂದಾಗಿ ಒಗ್ಗಟ್ಟಾಗಿರೋಣ. ಈ ತರ ಬೈಬೇಡಿ, ಈ ತರ ಜಗಳ ಮಾಡಬೇಡಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನಾವು ನಿಮ್ಗೇನು ಅತ್ಯಾಚಾರ ಕೊಡ್ತಾ ಇಲ್ಲ, ನಮಗೂ ನೀವು ಏನು ಹೇಳ್ಬೇಡಿ. ನಿಮ್ಮ ದೇವ್ರ ಕಾರ್ಯಕ್ಕೆ ನಾವು ಬೆಲೆ ಕೊಡ್ತೀವಿ, ನಮ್ಮ ಇದಕ್ಕೆ ನೀವು ಬೆಲೆ ಕೊಡಿ. ನಾವು ನಿಮ್ಗೇನು ಹೇಳ್ತಾ ಇಲ್ಲ, ನೀವು ನಮ್ಗೇನು ಹೇಳ್ಬೇಡಿ.
ಅಂದ್ರೆ ಶಾಂತಿ.
ಸಿದ್ದರಾಮಯ್ಯ ನಿನ್ನ ನಂಬಿದೆ.